ಈ ತಿಪ್ಪೆ ನನ್ನ ಮಗನ ಜಲ್ದ್ ಬಾರಲ್ಲ, ತಗೊಂಡೋಗಿ ದುಡ್ಡ ಆ ಮಕ್ಕದ ಮ್ಯಾಕ್ ಎಸ್ತ್ ಬರೋಣ ಅಂತ ಹೇಳಿದ್ದೀನಿ. ನೀ ನನ್ನ ಮಗ ಜಲ್ದ್ ಬರೋಂಗೇ ಇಲ್ಲ. ಅವಾಗಿಂದ ಕಾಯ್ತಾ ಇದ್ದೀನಿ ನಾನು ಒಂದು ಕಾಲು ಗಂಟೆಯಿಂದನ, ಇನ್ನೂ ಬರೋಂಗಿಲ್ಲ. ಹಾಂ, ಬರ್ಲಿ ಮಾಡ್ತೀನಿ ಅವನಿಗೆ. ಅದು ಎಲ್ಲಿಗೆ ಹೋಗ್ತಾನೋ ಏನು ಸುಡ್ಗಾಡು.
ಅಪ್ಪ ಅಪ್ಪ ಏನಪ್ಪ, ಯಾಕೆ ಹಿಂಗ್ ನಿಂತೀರ ದುಡ್ಡು ಇಟ್ಕೊಂಡು? ಯಾರಿಗೆ ಕೊಡ್ಬೇಕು, ಯಾರಿಗೆ ಕಾಯ್ತಾ ಇದ್ದೀರಾ?
ಅದೇನಮ್ಮ, ಆ ಲಸ್ಮಕ್ಕೂ ಕೊಡಬೇಕಲ್ಲ, ಅದಕ್ಕೆ ತಗೊಂಡೋಗಿ ಎಸ್ತ್ ಬರೋಣ ಅಂತನ ಇಟ್ಕೊಂಡಿದ್ದೀನಿ. ಏನಂಗೇನೆ ಈ ದುಡ್ಡೇನು ಹೆಚ್ಕೊಂಡವ್ರಂತವ್ರು ಸಾಲ ಮಾಡ್ಕೊಂಡವ್ರಂತೆ ತೀರಿಸ್ಬೇಕಂತೆ, ಅದಕ್ಕೆ ದುಡ್ಡು ಬೇಕು ಅಂತನ ಆ ಪಂಚಾಯತಿ ಮುಖ್ಯಸ್ಥ ನಾಗಣ್ಣಂತಾಗೆ ಬಡ್ಕೊಂತಿದ್ವು ಎರಡೂ, ಹಸೀನೂ ಆ ಲಸ್ಮಕ್ಕನು. ಅದಕ್ಕೆ ಅತ್ತ ತಾಂಡ ಕೊಟ್ಟು ಬರೋಣ, ಯಾವತ್ತಿದ್ರು ಕೊಡಬೇಕಲ್ಲ ಅಂತನ ತಗೊಂಡು ಹೋಗ್ತಾ ಇದ್ದೀನಿ. ಆ ತಿಪ್ಪೇನು ಕಾಯ್ತಾ ಇದ್ದೀನಿ, ಕರ್ಕೊಂಡು ಹೋಗೋಣ ಅವ್ನ ಕೈ ಕೊಟ್ಟು, ನಾನು ಯಾಕೆ ಹೋಗೋಣ ಅಂತ ನೋಡ್ತಾ ಇದ್ದೀನಿ. ಆ ನನ್ನ ಮಗ ಬರಂಗೇ ಇಲ್ಲ. ಹಾಂ, ಅಲ್ಲೆಲ್ಲ ತಿಪ್ಪೆ ನನ್ನ ಕಣ್ಣೇನಮ್ಮ.
ಹಾ, ಇದನ್ನ ಲಸ್ಮಕ್ಕುಗೆ ಕೊಟ್ಟು ಬರಕ್ ಹೋಗ್ತಾ ಇದ್ಯಾ? ಅಲ್ಲಪ್ಪ, ನೀನ್ ಯಾಕೆ ಕೊಟ್ಟು ಬರಕ್ ಹೋಗ್ಬೇಕು? ಬಂದು ಅವ್ರೇನೆ ಇಸ್ಕೊಂಡು ಹೋಗಕ್ ಕೇಳ್ಬೇಕು ತಾನೆ ನೀನು? ಹಾ, ಆ, ಅಲ್ಲ, ನಿನ್ ಗೊತ್ತೇನು, ನಿನ್ ಎಷ್ಟು ದೊಡ್ಡ ವ್ಯಕ್ತಿ ಈ ಊರಾಗೆ ಅಂತದ್ರಾಗೆ, ಓಹೋ, ನೀನೇ ಹೋಗಿ ಅವಳಿಗೆ ಕೊಟ್ಟು ಬರ್ಬೇಕಂತ ಯಾವನ್ ಹೇಳ್ದ ಹಂಗಂತಾನ?
ಇನ್ಯಾರಮ್ಮ, ಅವನೇ ಇದಾನಲ್ಲ ಪಂಚಾಯಿತಿ ಮುಖ್ಯಸ್ಥ ನಾಗಣ್ಣ, ಅವನಿಗೆ ಹಾಂ ಕೊಟ್ಟು ಬರಬೇಕಲ್ಲ.
ಅಪ್ಪ, ಆ ಮುಖ್ಯಸ್ಥ ಸ್ಥಾನನ ಅವನಿಗಿಂದನ ತೆಗೆದಾಕಿ ನೀನೇ ಆಗು. ಹಾ, ಅವಾಗ ಇಂಥವ್ರಿಗೆಲ್ಲ ಸರಿಯಾಗಿ ಬುದ್ಧಿ ಕಲಿಸ್ಬೋದು, ಈ ಲಕ್ಷ್ಮಿ ಅಂತವ್ರಿಗೆಲ್ಲ. ಹಾ.
ಅಯ್ಯೋ, ಅದೆಲ್ಲ ನಾನು ನೀನು ಹೇಳ್ದಂಗೆ ಆಗಲ್ಲ ಕಣಮ್ಮ. ಊರಿನ ಜನಗಳು ಮೆಚ್ಕೋಬೇಕು, ಹಾಂ, ಎಲ್ಲರೂ ಆರಿಸ್ಬೇಕು, ಇಂಥವನೇ ಮುಖ್ಯಸ್ಥ ಆಗಬೇಕು ಅಂತ. ನಾನು ನಂತವನಿಗೆ ಅಪರಾಧ ಏನು ಮಾಡಿರಬಾರ್ದು, ಇಂಥವೆಲ್ಲ ನಾ ಪಂಚಾಯ್ತಿಲಿ ನಿಂತ್ಕೊಂಡಿರಬಾರ್ದು ಯಾವತ್ತೂ. ಅಂಥವ್ರಿಗೆ ಮುಖ್ಯಸ್ಥ ಸ್ಥಾನ ಕೊಡೋದು. ನಾನು ಆಲೇ ಒಂದು ಸರಿ ಎರಡು ಸರಿ ಆಲೇನೆ ಅಪರಾಧಿ ಸ್ಥಾನದಾಗ ನಿಂತ್ಕೊಂಡಿದ್ದೀನಲ್ಲ, ನನಗೆ ಕೊಡಲ್ಲ. ಹ್ಞೂ.
ಹೌದಾ? ಅಯ್ಯೋ, ನನ್ಗಿದೆಲ್ಲ ಗೊತ್ತಿರ್ಲಿಲ್ಲ ಬಿಡು. ಅಲ್ಲ, ದುಡ್ಡು ಅವು ಇಷ್ಟಕ್ಕೂ ನೀನ್ ಯಾಕೆ ತಗೊಂಡೋಗ್ ಕೊಡ್ತಾ ಇದೀಯಾ? ಬಂದು ಇಸ್ಕೊಂಡು ಹೋಗಕ್ ಕೇಳು. ನಮ್ಗೆ ಕೆಲಸ ಇದಾವೆ, ಬಿಜಿ ನಾವು, ತಗೊಂಡ್ ಕೊಡಕ್ಕಾಗಲ್ಲ ಅಂತ ಹೇಳ್ಬೇಕು ತಾನೆ? ಹಾ, ಅವಳೇ ಬಂದು ಇಸ್ಕೊಂಡು ಹೋಗೋಣ, ಅವಳಿಗೆ ನೇನ್ ಖ್ಯಾತ ಆ ಲಕ್ಷ್ಮಿಗೆ. ಅವ್ರದ್ದು ಇವ್ರದ್ದು ಬರೇನೆ ಅವ್ರ ಮನೆದು ಇವ್ರ ಮನೆದು ಎತ್ಕೊಂಡ್ ಕುಡಿಯೋದೇ ಆಗುತ್ತೆ. ಹಾ, ಅವ್ರ ಮನೆಗೆ ಏನ್ ಮಾಡ್ತಾರೆ, ಇವ್ರ ಮನೆಗೆ ಏನ್ ಮಾಡ್ತಾರೆ, ಅವ್ರ ಯಾರು ಜಗಳ ಆಡ್ತಾರೆ ಅಂತನ ಆ ಬರೇನೆ ಜಗಳ ಬಿಡ್ಸೋದು, ನ್ಯಾಯ ಪಂಚಾಯತಿ ಮಾಡೋದು ಅವಳದೆ ಇದೇ ಆಯ್ತು. ಈ ಊರು ತುಂಬನ ಏನೇ ನಾನೇ ದೊಡ್ಡ ನ್ಯಾಯಸ್ಥಿ, ನಾನೇ ಬುದ್ಧಿವಂತಿಯ ಮಂಗೆ ಆಡ್ತಾಳೆ. ಹಾ, ಮದ್ವೆ ಮಾಡ್ಸೋದು ಅಂತವೆಲ್ಲನ. ಹಾ, ಇನ್ನೇನ್ ಕೆಲಸ, ಬಂದು ಇಸ್ಕೊಂಡು ಹೋಗೋಳು. ಹೇಳ್ಬೇಕಾಗಿತ್ತ ಮುಖ್ಯಸ್ಥರಿಗೆ, ನಾವು ಇರಲ್ಲಪ್ಪ, ಕೊಟ್ಟು ಹೋಗ್ತೀವಿ ಅಲ್ಲಿ ಮನೆಯಾಗೆ, ಇಸ್ಕೊಳ್ರಿ ಅಂತಾನೆ.
ಅಯ್ಯೋ, ಅದನ್ನು ಹೇಳ್ದೆ ಕಣಮ್ಮ, ನಾವು ಕೆಲಸ ಇರ್ತೈತೆ, ನಾವು ಬಂದು ಕೊಡೋಕ್ಕಾಗಲ್ಲ, ಬಂದು ಇಸ್ಕೊಂಡು ಹೋಗು ಅಂತಾನ ಒಪ್ಕೋಬೇಕಲ್ಲ ಅವಳು. ಹ್ಞೂ, ನಾವು ಬರಲ್ಲ, ನಾವೇನೇನು ನಿಮ್ಮ ಹತ್ರ ಸಾಲ ಇಸ್ಕೊಂತಿಲ್ಲ, ನಾವೇನು ಭಿಕ್ಷೆ ಬಿಡ್ತಿಲ್ಲ, ದಂಡ ಕಟ್ಟಬೇಕಾಗಿರೋ ದುಡ್ಡು ತಂದು ಪಂಚಾಯತಿ ಕೊಡ್ರಿ, ಅವಲ್ಲಿ ನಾ ಅವರೇ ನಮಗೆ ಕೊಡ್ತಾರೆ ಅಂತ ದಿಮಾಕ್ ಮಾಡಿ ಹೇಳು, ಇನ್ನೇನು ಮಾಡೋದು ಅಂತ ಹೇಳಿ ನಾವೇ ತಗೊಂಡೋಗಿ ಕೊಡೋದು ಅಂತ ಸುಮ್ಮನಾದಿ. ಹಾಂ, ಆಗೋ ತಿಪ್ಪೆ ಬಂದ ನೋಡು. ಬಾರ್ಲ ತಿಪ್ಪೆ, ಜಲ್ದ್ ಬಾ ಮನೆ ಹತ್ರ, ಏನೋ ಒಂದು ಸ್ವಲ್ಪ ಕೆಲಸ ಐತೆ ಅಂತ ಹೇಳಿದ್ದೀನಿ, ಈಗ ಬಾ ಬರ್ತಾ ಇದ್ದೆ ಅಳ್ಳಾಡ್ಸ್ಕೊಂಡು ಬಾ ಜಲ್ ಜಲ್ದು.
ಏನು ಸೌಕರ್ಯ, ಕ ಎಲ್ಗೋ ಹೋಗ್ಬೇಕು ಅರ್ಜೆಂಟು, ಏನೋ ಕೆಲಸ ಬಾ ಮನೆ ಹತ್ರ ಅಂದ್ರಿ. ಹಾಂ, ಏನು ಹೇಳ್ರಿ?
ತಗೋ ಹಿಡ್ಕ ಈ ದುಡ್ಡ, ಹೇಳ್ತೀನಿ.
ಈ ದುಡ್ಡ ನನಗ?
ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟೊಂದು ದುಡ್ಡು ಒಂದೇ ಸಲ ನನ್ನ ಕೈಯಾಕೆ. ಹ್ಞೂ, ಯಾವತ್ತೂ ನನ್ನ ಕೈಯಾಗೆ ಇಷ್ಟೊಂದು ದುಡ್ಡು ನೋಡಿದ್ದೇ ಇಲ್ಲ ನನ್ನ ಜೀವನದಾಗೆ. ಇಷ್ಟೊಂದು ದುಡ್ಡು ಕೊಡ್ತಾ ಇದ್ದಾರೆ ನಮ್ಮ ಸಾವ್ಕಾರರು, ನಿಜಕ್ಕೂ ದೇವ್ರಂತವ್ರು. ಅಯ್ಯೋ ದೇವ್ರೇ, ಏನಪ್ಪ ಇದು, ನನಗೆ ಇಂಥ ಲಾಟ್ರಿ ಕೊಡ್ತಾ ಇದೆಯಾ ಸಾವ್ಕಾರ್ರೆ? ಸಾವ್ಕಾರ್ರೆ, ನಿಮ್ಮ ಜೊತೆ ಇದ್ದಿದ್ಕೂ ನನ್ನ ಜನ್ಮ ಸಾರ್ಥಕ ಆಯಿತು ಸಾವ್ಕಾರ್ರೆ. ಹಾಂ,
ಏನೆಲ್ಲ ಹೇಳ್ತಾ ಇದೆಯಾ ತಿಪ್ಪೆ? ಹಾಂ,
ಏನಿಲ್ಲ ಸಾವ್ಕಾರ್ರೆ, ನನಗೋಸ್ಕರ ಇಷ್ಟೊಂದು ದುಡ್ಡು ಕೊಡ್ತಾ ಇದ್ದೀರಲ್ಲ ನೀವು, ಅದಕ್ಕೆ ನನಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಸಾವ್ಕಾರ್ರೆ, ನಿಮ್ಮ ಈ ಋಣನ ನಾವು ಯಾವತ್ತೂ ಮರೆಯಲ್ಲ ಸಾವ್ಕಾರ್ರೆ. ಇಷ್ಟೊಂದು ದುಡ್ಡು ನನಗೆ ಕೊಡ್ತಾ ಇದ್ದೀರಲ್ಲ ನೀವು, ಅದಕ್ಕೆ.
ಏ ಮಂಕ್ ಮುದೇವಿ, ಈ ದುಡ್ಡು ನಿನಗೆಲ್ಲ ಕೊಡ್ತಾ ಇರೋದು. ಹಾಂ,
ಆ ನನ್ನ ನನಗಲ್ವಾ? ಮತ್ತು ನನಗೆ ಯಾಕೆ ಸಾವ್ಕಾರ್ರೆ ಇಷ್ಟೊಂದು ದುಡ್ಡು ಕೊಡ್ತಾ ಇದ್ದೀರಾ? ಇದು ಯಾರಿಗೆ ಕೊಡಬೇಕು? ಹಾಂ,
ಹೇಳ್ತೀನಿ ನಡಿ ನನ್ನ ಜೊತೆಗೆ. ಹಾಂ, ಓಹೋ, ಇವನಿಗೆ ಮೂವತ್ತು ಸಾವಿರ ರೂಪಾಯಿ ಕೊಟ್ಬಿಡ್ತಾರೆ ಒಂದೇ ಸಲನ. ನಡಿಯ, ಮೂವತ್ತು ಸಾವಿರ ತಗೊಂಡೇನು ಏನು ಮಾಡ್ತೀಯ ನೀನು? ಹಾಂ, ನಿನ್ಗೇನಾಯ್ತು ಅಂತ ಖರ್ಚು? ಏನಾರ ಬೇಕು ಅಂದರೆ ನಾನೇ ಕೊಡ್ತೀನಿ ತಾನೇ. ಓ, ಮೂವತ್ತು ಸಾವಿರ ರೂಪಾಯಿ ನೋಡಿದ ತಕ್ಷಣ ಬಾಯ್ ಬಿಡ್ತಾನೆ ಹಂಗೇನೆ.
ಅಯ್ಯೋ ಸಾವ್ಕಾರ್ರೆ, ಕ್ಷಮಿಸ್ಬಿಡ್ರಿ, ನನಗೆ ನನ್ನ ಕೈಗೆ ದುಡ್ಡು ಕೊಟ್ರಲ್ಲ ನೀವೆಲ್ಲ ನನಗೆ ಕೊಡ್ತಾ ಇದ್ದೀರೇನೋ ಅನ್ಕೊಂಡೆ. ಹ್ಞೂ,
ಕೊಡ್ತೀನಿ ಕೊಡ್ತೀನಿ ನಡಿ. ಹಾಂ, ದುಡ್ಡು ಬೇರೆ ಕೊಡ್ಬೇಕಂತ ಇವನಿಗೆ, ಇವನು ಮಾಡೋ ಕೆಲಸಕ್ಕೆ. ನಡಿಯ ಸುಮ್ಮನೆ.
ಲಕ್ಷ್ಮಿ ನಮ್ಮಪ್ಪ ಎಷ್ಟು ಅವಮಾನ ಮಾಡ್ತಾಳೆ. ಹಾ, ಬಂದು ಇಷ್ಟು ದುಡ್ಡು ಇಸ್ಕೊಂಡು ಹೋಗಿದ್ರೆ ಅವಳು ಕಿರೀಟ ಏನು ಕೆಳಕ್ ಬೀಳೋದೇನ? ಹಾ, ಓಹೋ, ಇವಳು ಹುಟ್ಟು ಅಡಗ್ಸಕ್ಕೆ ಹಾಕ್ತಾ ಇಲ್ವಲ್ಲ, ಏನ್ ಮಾಡಿದ್ರು? ಹಾ, ನೋಡೋಣ ಇರು. ಹ್ಮ್, ನನ್ನ ಮಕ್ಕಳು ದೊಡ್ಡರಾದ್ರು ನಾಮಕರಣ ಮಾಡ್ಕೊಂಡು ಊರಿಗೆ ಹೋಗ್ಬೇಕು. ಹಾ,
ಇವತ್ತು ಕಾಯಿ ಕೀಳನ್ ಬರ್ತೀನಿ ಅಂತ ಹೇಳಿದ್ದ, ಬರಲೇ ಇಲ್ಲ. ಯಾವಾಗ ಬರ್ತಾನೋ ಏನೋ. ಬಂದರೆ ಜಲ್ದು ಹೋಗೋಣ ಅಂತ ಕಾತ್ಕೊಂಡು ಕುಕ್ಕೊಂಡಿದ್ದೀನಿ ಉಂಡು. ಅವನು ಯಾವನೋ ಬರೋಂಗೆ ಇಲ್ಲ. ಹಾಂ, ಯಾವಾಗ ಬರ್ತಾನೋ ಏನೋ. ಅದಕ್ಕೆ ಅತ್ತ ಒಟ್ಟಿಗೆ ಕೊಟ್ಟು ದುಡ್ಡು ಮಾಡ್ಕೊಂಬೋದು ಒಳ್ಳೇದು. ಹಾಂ, ಆದ್ರೆ ಏನು ಮಾಡೋದು, ಒಟ್ಟಿಗೆ ತಮರು ನಮ್ಮೂರಾಗ ಬರೋದೇ ಇಲ್ಲ. ಹಾಂ.
ಏನು ಮುಖ್ಯಸ್ಥರು ಆರಾಮಾಗಿ ಕುಕ್ಕಬಿಟ್ರಿ? ಊಟ ಆತೆ?
ಹ್ಞೂ ಕಣ್ಲ ತಿಪ್ಪೆ, ಈಗಿನ ಉಂಡು ಕುಕ್ಕಂಡೆ. ಕಾಯಿ ಕಡಿಯರ್ಗೆ ಹೇಳಿದ್ದೆ ಬರ್ರಿ ಅಂತನ, ಅವ್ರು ಯಾವಾಗ ಬರ್ತಾರೋ ಅವ್ರನ್ನೇ ಕಾತ್ಕೊಂಡು ಕುಕ್ಕೊಂಡಿದ್ದೀನಿ. ಹಾಂ, ಹೋಗಿ ಕಾಯಿ ಕಡಿಸ್ಬೇಕು. ಏನು ಸಮಾಚಾರ?
ಏನಿಲ್ಲ ಮುಖ್ಯಸ್ಥರೇ, ಅದೇ ಆ ಯಮ್ಮಗೆ ದುಡ್ಡು ಕೊಡಬೇಕಾಗಿತ್ತಲ್ಲ, ದಂಡ ದುಡ್ಡ ಮೂವತ್ತು ಸಾವಿರನ, ಅದನ್ನು ಕೊಟ್ಟು ಹೋಗೋಣ ಅಂತ ಬಂದೆ. ಹಾಂ, ಕೊಡಪ್ಪ ಅವ್ರಿಗೆ.
ಹೌದಾ, ಸರಿ ಸರಿ ನಡೀರಿ. ನಾನು ಹಂಗೆ ಹೊಲ್ದ ಕಡೆಗೆ ಹೋಗ್ಬೇಕು. ಆ, ಹಂಗೆ ಲಸ್ಮ ಕರ್ಮ ಅಂತಕ್ಕೆ ಹೋಗಿ ಕೊಟ್ಟು ಆ, ಹೋಗಿವ್ರಂತೆ ನೀವೂ. ಹಾಂ, ನಡೀರಿ ಹೋಗೋಣ.
ನೋಡ್ರಿ ನಾಗಣ್ಣರೇ, ನಾವು ಅವ್ರ ಮಂತಕ್ಕೆಲ್ಲ ಬರೋಕ್ಕಾಗಲ್ಲ. ಹಾಂ, ನಿಮ್ಮ ಕೈ ಕೊಡ್ತೀವಿ. ನೀವೇನು ಹೇಳಿದ್ರಿ, ನನ್ನ ಕೈಗೆ ತಂದು ಕೊಡು ಅವ್ರಿಗೆ ತಲುಪಿಸ್ತೀನಿ ಅಂದೆ ತಾನೆ. ಈಗ ನೋಡಿದ್ರೆ ನಾನೇ ಅವ್ರ ಕೈ ಕೊಡಬೇಕಾ? ತಕೊಳ್ರಿ ಸುಮ್ಮನೆ ತಾಂಡು ನೀವು ತಲುಪ್ಸನ ತಲುಪ್ಸ್ರಿ, ನೀವನ್ನ ಕೇಳ್ರಿ, ನಮ್ಗೇನಾಗಬೇಕಾಗೈತೆ, ನಾವು ನಮ್ಮ ಜವಾಬ್ದಾರಿ ನಾವು ಮುಗಿಸ್ಕೊಬಿಡ್ತೀವಿ. ತಿಪ್ಪೆ ಕೊಡ್ಲಾ?
ಇದೇನು ಸಿದ್ದಪ್ಪ ಹಿಂಗೆ ಹೇಳ್ತಾ ಇದ್ಯಾ? ಲೆಕ್ಕವಾಗಿ ನೀನೇನೆ ತಗೊಂಡೋಗಿ ಕೊಡಬೇಕು, ತಪ್ಪಾಯ್ತು ಅಂತ ಹೇಳಿ ಕ್ಷಮೆ ಕೇಳಿ ಅಂಥದ್ರಾಗೆ ಏನು ಹಿಂಗೆ ಮಾತಾಡ್ತಾ ಇದೆಯಲ್ಲ? ಬಾ ಹೋಗಿ ಕೊಟ್ಟು ಬರಿವಂತೆ. ನಿನ್ನ ಕೈಯಾರೆ ಕೊಟ್ಟರೆ ಕೊಟ್ಟಂಗಾಗುತ್ತೆ. ಹಾಂ, ಯಾವಾಗ ಯಾರಿಗೂ ಅನುಮಾನ ಇರಲ್ಲ. ನನ್ನ ಕೈ ಕೊಟ್ಟರೆ ಆಮೇಲೆ ಇವ್ರು ಕೊಟ್ಟರೋ ಇಲ್ವೋ ಅಂತ ಅಂಬೋದು, ಎಷ್ಟೈತೆ ಕಮ್ಮಿ ಐತೆ ಅಂತ ಮಾತಾಡೋದು, ಅದೆಲ್ಲ ಯಾಕೆ? ನಾನೊಂದು ಇದನ್ನು ಅಪ ಅಪವಾದ ಯಾಕೆ ನಾನು ಒಪ್ಕಮನ ಹೇಳು? ಹಾಂ, ನಿನ್ನ ಕೈಯಾರೆ ನೀನೇನೆ ಕೊಡಿವಂತೆ. ಬಾ ಹೋಗೋಣ. ಹಾಂ, ಬಾ ಬಾ ಹೋಗೋಣ.
ಯಪ್ಪ, ನನಗೆ ಅವಮಾನ ಮಾಡಬೇಕು ಅಂತಾನೆ ಕಾತ್ಕೊಂಡಿರ್ತಾನೆ ಅನ್ಸುತ್ತೆ. ಹಾಂ, ನಾನೇ ಕೊಡ್ಬೇಕಂತೆ, ಕೊಟ್ರಾಗಲ್ವ ಇಸ್ಕೊಂಡು.
ಅಯ್ಯೋ ಬರ್ರಿ ಸಾವ್ಕಾರ್ರೆ, ಯಾಕೆ ಬೇಕು ಆಮೇಲೆ ಇವ್ರ ಕೈ ಕೊಡೋಣ, ಏನಾನ ಒಂದಿಷ್ಟು ಕಡಿಮೆ ಐತೆ ಸಾವಿರ ಎರಡು ಸಾವಿರ ಅಂತ ಅಂಬೋದು, ಅದೆಲ್ಲ ಯಾಕೆ ಅಂತ ಇವಿಯಪ್ಪ. ಹಾಂ, ಅದಕ್ಕೇನೆ ಬರ್ರಿ, ಇನ್ನೇನು ಮಾಡೋಕ್ಕಾಗುತ್ತೆ.
ಲಸ್ಮಕ್ಕ ಲಸ್ಮಕ್ಕ, ಅಮಣಿ ಐದೇನಮ್ಮ?
ಓ ನಾಗಣ್ಣವರು, ಬರಿ ಬರಿ ಒಳಕ್ಕೆ ಕುಕ್ಕ ಬರೋಣ.
ಇವ್ರೆಲ್ಗೋದ್ರು?
ಯಾಕೆ ಯಾರು ಬರ್ಬೇಕಾಗಿತ್ತು?
ಸಾವುಕಾರ ಸಿದ್ದಪ್ಪನು ತಿಪ್ಪೇನು ಬಂದರು, ಅದಕ್ಕೆ ನೋಡ್ತಾ ಇದ್ದೀನಿ. ಏ ತಿಪ್ಪೆ, ಬಾರ, ನಿಮ್ಮ ಸಾವುಕಾರನ ಕರ್ಕೊಂಡು ಒಳಕ್ಕೆ ಬರೀ ಒಳಕ್ಕೆ.
ಓಹೋ, ಹ್ಮ್, ಸಾವುಕಾರರು ನಮ್ಮ ಮನೆ ಹತ್ರ ಬಂದ್ಬಿಟ್ಟವ್ರೆ. ಎಲ್ಲ ನಾಗಣ್ಣವ್ರ ಮಹಿಮೆ ಇರ್ಬೇಕು. ಕುತ್ಕೊಳ್ರಿ, ಎಲ್ಲಾನ ಟೀ ಮಾಡ್ತೀನಿ, ಕುಡ್ದು ಹೋಗೋರಂತೆ.
ನಮ್ಮ ಸಾವ್ಕಾರರು ಕಣ್ಕಂಡರ್ ಮನೆಗೆಲ್ಲ ನಾ ಟೀ ಕಾಫಿ ಎಲ್ಲ ಏನು ಕುಡಿಯಲ್ಲ. ಹಾಂ, ದುಡ್ಡು ಕೊಡಕ್ಕಂತ ಬಂದಿದ್ವಿ, ದುಡ್ಡ ತಕೊಂಡ್ರೆ ನಾವು ಹೋಗೋಕೆ ಅನುಕೂಲ ಆಗುತ್ತೆ. ನಮ್ಮ ಸಾವ್ಕಾರರು ತುಂಬ ಬ್ಯುಸಿ, ಹಾಂ, ತುಂಬ ಕೆಲಸ ಐತೆ ಅವ್ರಿಗೆ, ಹೋಗ್ಬೇಕು. ತಾಳ್ರಿ ನಾಗಣ್ಣರೇ, ಕೊಡ್ರಿ, ನಾವು ಎಲ್ಲಿಗಾನ ಬಂದಿದ್ದೀವಿ. ಹಾಂ, ಅಲ್ಲೇ ಇಸ್ಕೊಂಡು ನೀವೇ ತಂದು ಕೊಟ್ಟಿದ್ರೆ ಆಗ್ತಿರ್ಲಿಲ್ವೇನೋ, ನಾವೇ ಬರ್ಬೇಕೇನೋ. ನಮ್ಮ ಸಾವ್ಕಾರರು ಇಲ್ಲಿಗಾನ ಬರ್ಬೇಕು ನೋಡು.
ಬರ್ಬೇಕಣ್ಲ ತಿಪ್ಪೆ, ಬರಬೇಕು. ತಪ್ಪು ಮಾಡಿದ್ಮೇಲೆ ಎಲ್ಲಿ ಕರೆದ್ರು ಬರಲೇಬೇಕು. ಹಾಂ, ಇನ್ಮೇಲೆ ಇಂಥ ತಪ್ಪು ಮಾಡಬೇಡ ಅಂತ ನಾನು ನಿಮ್ಮ ಸಾವುಕಾರರಿಗೆ ನೀನಾದರೂ ಹೇಳು. ಹಾಂ, ಅವಾಗಲಾದ್ರೂ ಬುದ್ಧಿ ಬರುತ್ತೆ ಅನ್ನೋ ನೋಡೋಣ.
ಏನ್ರಿ ಮುಖ್ಯಸ್ಥರು ಹಿಂಗೆ ಹೇಳ್ತಾ ಇದ್ದೀರಾ? ನಮ್ಮ ಸಾವ್ಕಾರರಿಗೆ ಅವಮಾನ ಮಾಡಬೇಡ್ರಿ. ಈಗ ಅದೆಲ್ಲ ಬಿಟ್ಬಿಡ್ರಿ, ನಮ್ಮ ಸಾವ್ಕಾರರಿಗೆ ಗೊತ್ತೈತೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತನ. ತಗೊಳ್ರಿ ದುಡ್ಡ.
ಏನು ಬೇಡಪ್ಪ ಅನುಮಾನ. ಹಾಂ, ನನ್ನ ಕೈಯಾಗ ಇಸ್ಕೊಂಬದ್ ಬೇಡ, ತಗೊಂಡೋಗಿ ಕೊಡು. ನೀನಾಗಲಿ ನಿಮ್ಮ ಸಾವುಕಾರ ಸಿದ್ದಪ್ಪ ಆಗಲಿ ಲಸ್ಮಕ್ಕನ ಕೈಗೆ ಸೀದಾ ಕೊಡ್ರಿ. ಹಾಂ, ಯಾಕೆ ಬೇಕು ಹೇಳು.
ಪೇ ಹೋಗಲ್ಲ, ಹೋಗಿ ಕೊಟ್ಟು ಬರಾಕ ಹೋಗಿ.
ತಾಳಮ್ಮ ನಿಮ್ಮ ದುಡ್ಡು ತಗೊಂಡು ಸರಿಯಾಗೈತಾ ಇಲ್ವನ ಅಂತ ಹೇಳಿ ಎಣಿಸ್ಕೊಳ್ರಿ ಈಗಲೇನೆ. ಹಾಂ, ಆಮೇಲೆ ನಾವು ಹೋದ್ಮೇಲೆ ಅಷ್ಟು ಕಮ್ಮಿ ಐತೆ ಇಷ್ಟು ಕಮ್ಮಿ ಐತೆ ಅಂತನ ಹೇಳ್ಬೇಡ್ರಿ. ಹಾಂ, ನಾವು ಯಾರಿಗೂ ಮೋಸ ಮಾಡಾರಲ್ಲ ನಮ್ಮ ಸಾವ್ಕಾರರು ನಾವು. ಹಾಂ, ಸರಿಯಾಗೈತೆ. ಮೂವತ್ತು ಸಾವಿರ ರೂಪಾಯಿ ಹೇಳಿದ್ಕಿನ್ನ ಜಾಸ್ತಿನೇ ಐತಿ, ಒಂದು ಹತ್ತು ಸಾವಿರ ರೂಪಾಯಿ ಜಾಸ್ತಿನೇ ಕೊಟ್ಟಂಗಾತು. ನಿಮ್ಮ ಜೋಳ ಹತ್ತು ಸಾವಿರನೂ ಬೆಲೆ ಬಾಳ್ತಾ ಇರಲಿಲ್ಲ. ಆದರೆ ಏನು ಮಾಡೋದು, ನಮ್ಮ ಸಾವ್ಕಾರರಿಗೆ ಈ ಹತ್ತು ಸಾವಿರ ಎಲ್ಲ ಏನು ಆ ಲೆಕ್ಕಕ್ಕಿಲ್ಲ, ಅದಕ್ಕೆ ಕೊಟ್ಟ ಇದ್ದಾರೆ. ಹೋದ್ರೆ ಹೋಗ್ಲಿ, ಅವ್ರ ಋಣದಾಗ ಇರ್ತೀರಾ ನೀವು ಅಂತನ. ತಗೊಳ್ರಿ.
ಓಹೋ, ಹೋದ್ರೆ ಹೋಗ್ಲಿ ಅಂತ ಏನ್ ದಾನ ಮಾಡ್ತಾ ಇದ್ದೀರಾ? ಸತ್ತ ಕೊಡ್ಬೇಕಾಗಿರೋ ದುಡ್ಡ ಕೊಡ್ತಾ ಇದ್ದೀರಾ ಅಷ್ಟೇ, ನೀವೇನ್ ಪುಕ್ಸಟ್ಟೆ ಕೊಡ್ತಿಲ್ಲ. ತಿಪ್ಪೆ, ನಿಂದ ಎಷ್ಟೈತೋ ಅಷ್ಟು ನೋಡ್ಕೊ. ಸುಮ್ನೆ ನಿಮ್ ಸಾವುಕಾರನ ಪರವಾಗಿ ನೀನ್ ಮಾತಾಡಕ್ ಬರ್ಬೇಡ, ನನ್ನ ಹತ್ರ ಉಗ್ಗಿಸ್ಕೊಂಡು ಹೋಗ್ತೀಯ. ಹಾ.
ನಾನು ಬೇರೆ ಅಲ್ಲ, ನಮ್ಮ ತಿಪ್ಪೆ ಬೇರೆ ಅಲ್ಲ, ಯಾರು ಕೊಟ್ಟರು ಒಂದೇನೆ. ನಮ್ಮ ತಿಪ್ಪೆಗಂದರೆ ನನಗಂದಂಗೆನೆ. ನಾಗಣ್ಣರೇ ಕೊಟ್ಟಿದ್ದೀವಿ, ಇನ್ಮೇಲೆ ಏನು ಮಾತಾಡಂಗಿಲ್ಲ ಇವರು. ಎಣಿಸ್ಕಮ್ಮ ಕೇಳು ಸರಿಯಾಗಿ.
ಆಯ್ತು ಹೇಳಪ್ಪ ಸಿದ್ದಪ್ಪ, ನಾನಿದ್ದೀನಲ್ಲ ಸಾಕ್ಷಿಗೆ ಕೊಟ್ಟಿರೋದಕ್ಕೆ, ಅವ್ರೇನು ಮಾತಾಡಲ್ಲ, ಸುಮ್ಮನಿರು. ಹಾಂ.
ತಿಪ್ಪೆ, ದುಡ್ಡು ಕೊಟ್ಟಿದ್ದಾತಲ್ಲ, ಇನ್ನೂ ಏನು ಮಕ ನೋಡ್ಕೊಂಡು ನಿಂತಿದ್ಯಾ? ಬಾ ಬಾ, ಜಲ್ ಜಲ್ದ್ ಹೋಗೋಣ, ಹೊಲ್ದ ಕಡೆಗೆ ಹೋಗ್ಬೇಕು. ಹಾಂ, ಅಲ್ಲಿ ಕೂಲಿ ಆಳುಗಳು ಬಂದೇವ್ರೆ, ನೋಡಬೇಕು.
ನಡೀರಿ ಸಾವ್ಕಾರ್ರೆ, ಇನ್ನೇನು ಕೊಟ್ಟಿದ್ದಾಯ್ತಲ್ಲ.
ನಾಗಣ್ಣರೇ, ಎಲ್ಲ ಸರಿಯಾಗೈತೆ, ಎಣ್ಸ್ಕಮ್ಮ ಕೇಳ್ರಿ. ಹಾಂ, ಬರ್ತೀವಿ ನಾವು, ಅಲ್ಲ ಹೋಗ್ತೀವಿ, ಬರಲ್ಲ ಇನ್ಮೇಲೆ.
ಆಯ್ತಪ್ಪ ಸಿದ್ದಪ್ಪ, ಹೋಗ್ರಿ. ಲಸ್ಮಕ್ಕ, ಸರಿಯಾಗೈತೇನಮ್ಮ ಎಲ್ಲನ? ಎಣಿಸ್ಕೆ ಒಂದ್ಸಲ. ಹಾಂ, ಇನ್ನೇನು ದುಡ್ಡು ಕೊಟ್ಟಿದ್ದಾಯ್ತಲ್ಲ, ನಿಮ್ಮ ಸಾಲ ಪಾಲ ಎಲ್ಲ ಏನಾನ ಇದ್ರೆ ತೀರಿಸ್ಕೊಳ್ರಿ. ಹಾಂ, ಸಾಲ ಇರಬಾರ್ದು, ಸಾಲ ಇದ್ರೆ ನೆಮ್ಮದಿರಲ್ಲ. ಮೊದಲು ಕೊಡೋರಿಗೆ ಕೊಟ್ಬಿಡ್ರಿ, ಮಿಕ್ಕಿರೋ ದುಡ್ಡನಾಗೆ ಏನಾನ ನಿಮಗೆ ಮನೆಗೆ ಬೇಕಾದ್ರೆ ತಕೊಂಬಂದು ತಕೊಂಬರೀರಂತೆ. ಹಾಂ, ಬರ್ಲಾ ನಾನು?
ಅಯ್ಯೋ ಕುಕ್ಕಳ್ರಿ, ಇಲ್ಲಿಗಾನ ಬಂದು ಹಂಗೆ ಹೋಗ್ತೀರಿ? ಟೀನೋ ಕಾಪಿನೋ ಕಾಸ್ತೀನಿ, ಕುಡ್ದು ಹೋಗಿರಂತೆ.
ಅಯ್ಯೋ, ಏನು ಬೇಡ ಕಣಮ್ಮ, ಕಾಯಿ ಕೀಳರ್ಗೆ ಹೇಳಿದ್ದೆ, ಬಂದೇವ್ರೇನೋ ನೋಡಬೇಕು. ಹಾಂ, ಹಂಗೂ ನಾನು ಮಂತಾಗೆ ಕಾಯ್ಕೊಂಡು ಕುಕ್ಕೊಂಡಿದ್ದೆ, ಬರ್ತಾರೇನೋ ಅಂತ. ಈ ಸಾವ್ಕಾರ ಸಿದ್ದಪ್ಪ ಬನ್ನ ದುಡ್ಡು ಕೊಡೋಕ್ಕೆ, ಅದಕ್ಕೇನೆ ಕೊಡಿಸಿ ಹೋಗೋಣ ಅಂತ ಬಂದೆ. ಹೊಲ್ತಕ್ಕೆ ಬಂದಿರ್ತಾರೆ ಕಾಯಿ ಕೀಳರು, ಹೋಗ್ಬೇಕು. ಹಾಂ, ಬರೋಣ.
ಹ್ಞೂ ಸರಿ ಆಯ್ತು, ನಿಮ್ಮಿಂದ ತುಂಬಾ ಉಪಕಾರ ಆಯ್ತು, ಹೋಗ್ ಬರ್ರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.